Shivamoggaದಲ್ಲಿ 101 ಜೋಡಿಗಳ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಈ ಕಾರ್ಯಕ್ರಮದ ಮುಂದಾಳತ್ವ ಭಾರತೀಯ ದಲಿತ ಸಂಘರ್ಷ ಸಮಿತಿಯು ವಹಿಸಿದ್ದು, ಮೇ 20ರಂದು ಕಾರ್ಯಕ್ರಮ ನಡೆಯಲಿದೆ. ಈ ಕಾರ್ಯಕ್ರಮವು ಶಿವಮೊಗ್ಗದ ಶುಭಮಂಗಳ ಸಮುದಾಯದ ಭವನದಲ್ಲಿ ಆಯೋಜನೆ ಮಾಡಿದ್ದು, ಕಾರ್ಯಕ್ರಮಕ್ಕೆ ಆಗಮಿಸುವ ವಧುವರರಿಗೆ ವಿಶೇಷ ಮೆರವಣಿಗೆ ಮೂಲಕ ಕರೆತರಲಾಗುತ್ತದೆ.
ರತ್ನ
ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಕೂಡ್ಲಿಗೆರೆ ಟಿ ಚಂದ್ರಶೇಖರ್ ಮಾಹಿತಿ ನೀಡಿದ್ದಾರೆ.
ಅಂದ್ರೆ ಈ ಕ್ಷೌರಿಕ ವೃತ್ತಿ ಮಾಡೋರು, ಮಡಿವಾಳ ಸಮಾಜದವರು, ಆಮೇಲೆ ಈಗ ನಮ್ಮ SC ಆದಿ ಕರ್ನಾಟಕ ಚಪ್ಪಲಿ ಏನು ಇದು ಮಾಡ್ತಾರಲ್ಲ ಅವರಿಗೆಲ್ಲರಿಗೂ ಸಹಿತ ಸಮಾಜದ ಕೊಳೆ ತೊಳೆದ ಸಾಧಕರಿಗೆ ಅಂತೇಳಿ ಅವರಿಗೂ ಸಹ ಸನ್ಮಾನ ಕಾರ್ಯಕ್ರಮನ ಈ ಸಂದರ್ಭದಲ್ಲಿ ಇಟ್ಕೊಳ್ಳಿ ಸರ್. ಜನ ಇದ್ದಾರೆ ಸರ್. ಅಂಬೇಡ್ಕರ್ ರತ್ನ ಪ್ರಶಸ್ತಿ 50 ಜನಕ್ಕೆ 30 ಜನ ಈ ಸಮಾಜದ ಕೊಳೆಯ ತೊಳೆಯುವ ಸಾಧಕರಿಗೆ. ಇಲ್ಲ ಸರ್, ಇದು ಎಲ್ಲಾ ವರ್ಗದ ಜನ ಇದರೊಂದು ಸದುಪಯೋಗ ಪಡ್ಕೋಬಹುದು. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವುದೇ ಒಂದು ಜಾತಿ ಸಂವಿಧಾನ ಬರೀಲ್ಲ ಸರ್, ಅವಕಾಶ ಇದೆ ಸರ್.
ಅಂತರ್ಜಾತಿಗೂ ಅವಕಾಶ ಇದೆ.
ಎಲ್ಲಾ ವರ್ಗದ ಜನರು ಇದು ಸದುಪಯೋಗ ಪಡ್ಕೋಬೇಕು. ಯಾಕಂದ್ರೆ ಈಗಿನ ಬಂಗಾರದ ರೇಟು, ಈಗಿನ ಒಂದು ಖರ್ಚಲ್ಲಿ ಸಾಮೂಹಿಕ ವಿವಾಹ ತುಂಬಾ ಒಳ್ಳೆಯ ಕಾರ್ಯ ಸರ್. ಹಾಗಾಗಿ ದಯಮಾಡಿ ಎಲ್ಲರೂ ಇದೊಂದು ಅವಕಾಶವನ್ನು ಸದುಪಯೋಗ ಪಡ್ಕೋಬೇಕಂತೇಳಿ ತಮ್ಮ ಮುಖಾಂತರ ವಿನಂತಿ ಮಾಡ್ಕೊಂತಿದ್ವಿ. ಅಂದ್ರೆ ಈ ಕ್ಷೌರಿಕ ವೃತ್ತಿ ಮಾಡೋರು, ಮಡಿವಾಳ ಸಮಾಜದವರು, ಆಮೇಲೆ ಈಗ ನಮ್ಮ SC ಆದಿ ಕರ್ನಾಟಕ ಚಪ್ಪಲಿ ಏನು ಇದು ಮಾಡ್ತಾರಲ್ಲ ಅವರಿಗೆಲ್ಲರಿಗೂ ಸಹಿತ.